Welcome back to Ayush and Akanksha YouTube channel. ನನ್ನ ಹಿಂದಿನ ವಿಡಿಯೋದಲ್ಲಿ ನನ್ನ ಮಲ್ಲಿಗೆ ಗಿಡಗಳನ್ನು ನಾನು ಸರಿಯಾಗಿ ತೋರಿಸಲಿಲ್ಲ, ಯಾಕಂದರೆ ನಾನು ಬೇರೊಂದು ವಿಷಯದ ಬಗ್ಗೆ ವಿಡಿಯೋವನ್ನು ಮಾಡಿದ್ದೆ. ಹಾಗಾಗಿ ನಾನು ಹತ್ತಿರದಿಂದ ನನ್ನ ಗಿಡಗಳನ್ನು ತೋರಿಸಿರಲಿಲ್ಲ. ಇವತ್ತು ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಗಿಡದ ತುಂಬ ಚಿಗುರುಗಳು ಬಂದಿದೆ. ಒಂದು ಹದಿನೈದು ದಿನದ ಹಿಂದೆ ನನ್ನ ಗಿಡಗಳ ಎಲೆಗಳೆಲ್ಲ ಉದುರಿ ಹೋಗಿತ್ತು. ಅದರ ವಿಡಿಯೋವನ್ನು ಕೂಡ ನಾನು ಹಾಕಿದ್ದೇನೆ. ಆಗ ನನಗೆ ಗಿಡಗಳಿಗೆ ಏನಾದರೂ ಸಮಸ್ಯೆ ಇರಬಹುದಾ ಅಂತ ಅನಿಸ್ತಾ ಇತ್ತು. ಈಗ ನೋಡಿ, ಉದುರಿದಂತಹ ಎಲೆಗಳ ಜಾಗದಲ್ಲೇ ಹೊಸ ಚಿಗುರುಗಳು ಬರ್ತಾ ಇದೆ, ಗಿಡಗಳು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಬಹುದು. ಹಾಗೆಯೇ ನಿಮಗೆ ಇಲ್ಲಿ ದೊಡ್ಡ ಎಲೆಗಳ ಬಣ್ಣ ಕಾಣಿಸ್ತಾ ಇರಬಹುದು, ಹಳದಿಯಾಗಿದೆ. ಹಾಗೆಯೇ ಹಳದಿ ಬಣ್ಣದ ಚುಕ್ಕೆಗಳು ಕೂಡ ನಿಮಗೆ ಕಾಣಿಸ್ತಾ ಇರಬಹುದು. ಇದಕ್ಕಾಗಿ ಯಾವುದೇ ಸ್ಪ್ರೇಯನ್ನು ಹಾಕುವ ಅಗತ್ಯ ಇರುವುದಿಲ್ಲ. ನಾನು ನನ್ನ ಮಲ್ಲಿಗೆ ಗಿಡಗಳಲ್ಲಿ ಈ ರೀತಿಯಾದ ಒಂದು ಸಮಸ್ಯೆ ಬಂದಾಗ ಯಾವುದೇ ಸ್ಪ್ರೇಯನ್ನು ಹಾಕ್ತಾ ಇಲ್ಲ, ನಾನು ಅದನ್ನು ಹೇಳ್ತಾ ಇದ್ದೇನೆ. ನೀವು ಕೂಡ ಹಾಕಬೇಡಿ ಅಂತ ಹೇಳ್ತಾ ಇಲ್ಲ, ಹಾಕುವ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ನೀವು ನಿಮ್ಮ ಗಿಡ ಈ ರೀತಿಯಾದಾಗ ಪ್ರತಿ ಬಾರಿ ಇದಕ್ಕೆ ಮೆಡಿಸಿನನ್ನು ಹಾಕ್ತಾ ಇದ್ದರೆ ನಿಮ್ಮ ಇಷ್ಟದ ಪ್ರಕಾರ ಅದಕ್ಕೆ ಮೆಡಿಸಿನನ್ನು ಹಾಕಬಹುದು. ನಾನು ಈ ರೀತಿಯಾದಾಗ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ಸ್ವಲ್ಪ ದಿನದಲ್ಲಿ ಗಿಡಗಳ ಎಲೆಗಳ ಬಣ್ಣ ಸರಿಯಾಗಿ ಬರ್ತದೆ. ಚಳಿಗಾಲದಲ್ಲಿ ಈ ರೀತಿಯಾಗುವುದು ಸಾಮಾನ್ಯ ಅಂತ ಹೇಳಬಹುದು. ನಾವು ಎಲೆಗಳ ಬಣ್ಣ ಈ ರೀತಿಯಾದಾಗ ಹೊಸ ಚಿಗುರುಗಳನ್ನು ಗಮನಿಸಬೇಕು. ಹೊಸದಾಗಿ ಬಂದಂತಹ ಚಿಗುರುಗಳು ಚೆನ್ನಾಗಿ ಬರ್ತಾ ಇದ್ರೆ, ಹಸಿರಾಗಿಯೇ ಬರ್ತಾ ಇದ್ರೆ ಗಿಡಗಳಿಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಅರ್ಥ. ಒಂದು ವೇಳೆ ಹೊಸದಾಗಿ ಬರುವಂತಹ ಚಿಗುರುಗಳು ಚಿಕ್ಕದಾಗಿ ಹಾಗೆಯೇ ಹಳದಿ ಬಣ್ಣದಾಗಿದ್ದರೆ ನೀವು ಸ್ವಲ್ಪ ಅದರ ಕಡೆ ಗಮನವಹಿಸಬೇಕು. ಅಂದರೆ ಅದಕ್ಕೆ ಏನಾದರೂ ಸಮಸ್ಯೆ ಆಗಿರಬಹುದಾ ಅಂತ ಅದರ ಫೋಟೋವನ್ನು ತೆಗೆದು ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗಿ ಅದಕ್ಕೆ ಬೇಕಾದಂತಹ ಮೆಡಿಸಿನನ್ನು ತಂದು ಹಾಕಬಹುದು. ನನ್ನ ಒಂದು ಅನುಭವದ ಪ್ರಕಾರ ಈ ಮಲ್ಲಿಗೆ ಗಿಡಗಳಿಗೆ ಏನಾದರೂ ಸಮಸ್ಯೆ ಇದ್ದರೆ, ರೋಗಗಳಿದ್ರೆ ಅದರ ಎಲೆಗಳು ಹಳದಿ ಆಗ್ತದೆ. ಆದರೆ ಈ ರೀತಿಯ ಹಳದಿ ಅಲ್ಲ, ಇದರಲ್ಲಿ ಸ್ವಲ್ಪ ಹಸಿರು ಮಿಶ್ರಿತ ಹಳದಿಯಾಗಿದೆ. ಆದರೆ ರೋಗ ಬಂದಾಗ ಅದರ ಎಲೆಗಳು ತುಂಬಾ ಹಳದಿ ಆಗ್ತದೆ. ಗಿಡಕ್ಕೆ ರೋಗ ಬಂದು ಅದರ ಎಲೆ ಹಳದಿ ಆದಾಗ ಅದನ್ನು ನಾವು ಮುಟ್ಟುವಾಗಲೇ ಗೊತ್ತಾಗ್ತದೆ, ಸ್ವಲ್ಪ ಸಾಫ್ಟ್ ಆಗಿರ್ತದೆ, ಹಾಗೆಯೇ ಅದಕ್ಕೆ ಜೀವ ಇಲ್ಲದಂತೆ ಅದು ಕಾಣಿಸ್ತದೆ. ಆ ರೀತಿಯಾದಾಗ ನಾವು ಸ್ವಲ್ಪ ನೋಡಿಕೊಳ್ಬೇಕಾಗ್ತದೆ. ಹಾಗೆ ಈಗ ನೀವು ಈ ಎಲೆಗಳನ್ನು ನೋಡ್ತಾ ಇರಬಹುದು. ನಾರ್ಮಲ್ ಆಗಿ ನಮ್ಮ ಗಿಡದ ಎಲೆಗಳು ಯಾವ ರೀತಿ ಇರ್ತದೋ, ಅಂದರೆ ಅದನ್ನು ಮುಟ್ಟುವಾಗ ಯಾವ ರೀತಿ ಇರ್ತದೋ ಇವಾಗಲೂ ಕೂಡ ಅದೇ ರೀತಿಯಾಗಿದೆ. ಆದರೆ ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ ಅಂತ ಹೇಳಬಹುದು. ಹಾಗೆ ಕೆಲವೊಂದು ಎಲೆಗಳಿಗೆ ಇಲ್ಲಿ ಹಳದಿ ಬಣ್ಣದ ಡಾಟ್ಗಳು ಬಂದಿದೆ, ಚುಕ್ಕೆಗಳು ಬಂದಿದೆ. ಅದು ಸ್ವಲ್ಪ ದಿನದಲ್ಲಿ ಉದುರಿ ಹೋಗ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಈ ಗಿಡದ ಎಲೆಗಳೆಲ್ಲ ತುಂಬಾನೇ ಉದುರಿ ಹೋಗಿತ್ತು. ಈಗ ನೋಡಿ, ಹೊಸದಾಗಿ ತುಂಬಾನೇ ಚಿಗುರುಗಳು ಬರ್ತಾ ಇದೆ. ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ನೆಲಗಡಲೆ ಹಿಂಡಿ ಹಾಗೂ ದನದ ಗೊಬ್ಬರವನ್ನು ನೆನೆಸಿಟ್ಟಂತಹ ನೀರನ್ನು ಹಾಕಿದ್ದೇನೆ. ಅದನ್ನು ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ. ನೋಡಿ, ಇಲ್ಲಿ ತುಂಬಾನೇ ಚಿಗುರುಗಳು ಬರ್ತಾ ಇದೆ.
ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೇನೆ. ನೋಡಿ, ಪ್ರತಿಯೊಂದು ಗಿಡದಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬಂದಿದೆ. ಚಳಿಗಾಲದಲ್ಲಿ ಮಲ್ಲಿಗೆ ಹೂವು ಸ್ವಲ್ಪ ಕಡಿಮೆ ಆಗ್ತದೆ. ಹೂವು ಆದರೂ ಕೂಡ ಅದಕ್ಕೆ ತುಂಬಾ ಸಮಸ್ಯೆಗಳು ಇರ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಕೆಲವೊಂದು ಹೂಗಳು ಅಲ್ಲಲ್ಲಿ ಹಾಳಾಗ್ತಾ ಇದೆ. ಅಂದರೆ ಅದು ಸ್ವಲ್ಪ ದೊಡ್ಡದಾಗುವುದರೊಳಗೆ ಅದು ಹಾಳಾಗ್ತದೆ. ಕೆಲವೊಂದು ಮೊಗ್ಗುಗಳು ಕೆಂಪಗಾಗಿ ಸುಟ್ಟ ರೀತಿಯಲ್ಲಿ ಆಗ್ತದೆ, ಇನ್ನು ಕೆಲವೊಂದು ಮೊಗ್ಗುಗಳು ಚಿಕ್ಕದಾಗಿಯೇ ಇರ್ತದೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ಗಿಡದ ಎಲೆಗಳು ತುಂಬಾನೇ ಉದುರಿತ್ತು. ಆ ಉದುರಿದಂತಹ ಜಾಗದಲ್ಲಿ ಈಗ ತುಂಬಾನೇ ಚಿಗುರುಗಳು ಬಂದಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ಅಂತ ಅನ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ತುಂಬ ಚಿಗುರುಗಳು ಬಂದಿದೆ. ಕೆಲವೊಂದು ಕಡೆ ಗೆಲ್ಲುಗಳಲ್ಲಿ ಎಲೆಗಳೇ ಇರಲಿಲ್ಲ, ಅಷ್ಟೊಂದು ಎಲೆಗಳು ಉದುರಿತ್ತು. ಈಗ ನೋಡಿ, ಎಲ್ಲ ಕವರ್ ಆಗಿದೆ. ಸ್ವಲ್ಪ ಗಿಡಗಳು ಈಗ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಬಹುದು. ಈ ಬಾರಿ ಗಿಡಗಳಿಗೆ ಸಮಸ್ಯೆ ಆಗಿರುವುದರಿಂದ, ಅಂದರೆ ಎಲೆ ಉದುರುವ ಒಂದು ಸಮಸ್ಯೆ ಇರುವುದರಿಂದ ನನಗೆ ತುಂಬ ಕಡಿಮೆ ಹೂ ಸಿಕ್ಕಿದೆ ಅಂತ ಹೇಳಬಹುದು. ಕೇವಲ ಒಂದು ಚೆಂಡಿನಷ್ಟು ಮಾತ್ರ ನನಗೆ ಹೂ ಸಿಕ್ಕಿದೆ. ಚಳಿಗಾಲದಲ್ಲಿ ತುಂಬ ಕಡಿಮೆ ಹೂ ಸಿಗ್ತದೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಅದೇ ಪ್ರಕಾರ ನನಗೂ ಕೂಡ ತುಂಬ ಕಡಿಮೆ ಹೂ ಸಿಕ್ಕಿದೆ. ಹಾಗೆಯೇ ನನ್ನ ಗಿಡದ ಒಂದು ಸಮಸ್ಯೆಯಿಂದಲೂ ಕೂಡ ಕಡಿಮೆ ಹೂ ಸಿಕ್ಕಿದೆ ಅಂತ ಹೇಳಬಹುದು. ಹೆಚ್ಚಾಗಿ ನನಗೆ ಒಂದು ಅಟ್ಟೆಯ ತನಕ ಹೂ ಸಿಗ್ತಾ ಇತ್ತು, ಆದರೆ ಈ ಬಾರಿ ಕೇವಲ ಒಂದು ಚೆಂಡಿನಷ್ಟು ಮಾತ್ರ ಸಿಕ್ಕಿದೆ. ಈ ಗಿಡದಲ್ಲಿ ಮೊನ್ನೆಯ ತನಕ ಹೂವು ಆಗ್ತಾ ಇತ್ತು, ಈಗ ಮುಗಿದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಒಳ್ಳೆಯ ಚಿಗುರುಗಳು ಬರಬಹುದು ಅಂತ ಅಂದ್ಕೊಳ್ತೇನೆ. ನೋಡಿ, ಈ ಗಿಡದ ಎಲೆಗಳು ಯಾವ ರೀತಿಯಾಗಿದೆ ಅಂತ. ಹಾಗೆ ಹೂವು ನೋಡಿ, ಹೆಚ್ಚಾಗಿ ಈ ರೀತಿಯಾದ ಒಂದು ಮೊಗ್ಗುಗಳು ನನಗೆ ಸಿಗ್ತಾ ಇದೆ. ಈಗ ಚಳಿಗಾಲ ಆಗಿರುವುದರಿಂದ ಬೆಳಗ್ಗೆ ಹನಿ ಬೀಳುವುದರಿಂದ ಗಿಡಗಳಲ್ಲಿನ ಮೊಗ್ಗುಗಳೆಲ್ಲ ಹಾಳಾಗ್ತದೆ ಅಂತ ಅಂದ್ಕೊಳ್ತೇನೆ. ಚಳಿಗಾಲದಲ್ಲಿ ನೀವು ಮಲ್ಲಿಗೆ ಗಿಡಗಳಿಗೆ ಬೆಳಗ್ಗೆ ನೀರನ್ನು ಹಾಕಿದರೆ ಒಳ್ಳೆಯದು. ಅಂದರೆ ಗಿಡದ ಬುಡಕ್ಕೆ ನೀವು ಸಂಜೆ ಹಾಕಿದ್ರೂ ಪರವಾಗಿಲ್ಲ, ಆದರೆ ಗಿಡದ ಎಲೆಗಳಿಗೆ ನೀವು ಸ್ವಲ್ಪ ಬೆಳಗ್ಗೆ ನೀರನ್ನು ಹಾಕಬೇಕು. ಆಗ ಈ ಮೊಗ್ಗುಗಳು ಈ ರೀತಿಯಾಗುವುದು ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಅಂದ್ಕೊಳ್ತೇನೆ. ನಾನು ಈ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ, ನಿಮಗೆ ಹೇಳ್ತಾ ಇದ್ದೇನೆ. ಬೆಳಗ್ಗೆ ಗಿಡದ ಎಲೆಗಳಿಗೆಲ್ಲ ನೀರನ್ನು ಹಾಕಿ ಅಂತ ಹೇಳ್ತಾ ಇದ್ದೇನೆ. ಆದರೆ ನಾನು ಹಾಕುವುದು ಸ್ವಲ್ಪ ಕಡಿಮೆ ಅಂತ ಹೇಳ್ಬಹುದು. ಬೆಳಗ್ಗೆ ಸ್ವಲ್ಪ ಸಮಯ ಸಿಗುವುದಿಲ್ಲ, ಹಾಗಾಗಿ ಇದರ ಎಲೆಗಳ ಮೇಲೆ ನೀರನ್ನು ಹಾಕುವುದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಬೆಳಗ್ಗೆ ಏಳರಿಂದ ಏಳುವರೆ ಒಳಗೆ ನೀವು ಈ ಗಿಡಗಳಿಗೆ ಸ್ವಲ್ಪ ನೀರನ್ನು ಹಾಕಿದರೆ ಒಳ್ಳೆಯದು. ನಾನು ಗಿಡದ ಹತ್ತಿರ ಬರುವಾಗಲೇ ಒಂಬತ್ತು ಒಂಬತ್ತುವರೆ ಆಗ್ತದೆ, ಆಗ ಸ್ವಲ್ಪ ನೀರನ್ನು ಹಾಕ್ತೇನೆ. ಆದರೆ ಸ್ವಲ್ಪ ಬೇಗನೆ ನೀರನ್ನು ಹಾಕಿದರೆ ಒಳ್ಳೆಯದು. ಒಂಬತ್ತು ಗಂಟೆಯ ಮೇಲೆ ಹಾಕಿದರೆ ಅಷ್ಟೊಂದು ಪ್ರಯೋಜನ ಆಗುವುದಿಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಆಗ ಬಿಸಿಲು ಬರಲು ಪ್ರಾರಂಭವಾಗ್ತದೆ, ಅಷ್ಟರೊಳಗೆ ಹನಿಯೆಲ್ಲ ಈ ಎಲೆಗಳು ಹೀರಿಕೊಂಡಿರ್ತದೆ. ಹಾಗಾಗಿ ಒಂದು ಏಳರಿಂದ ಏಳುವರೆ ಒಳಗೆ ನೀವು ಗಿಡಗಳಿಗೆ ನೀರನ್ನು ಹಾಕಿದರೆ ಒಳ್ಳೆಯದು. ನಾನು ಇಲ್ಲಿ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸ್ತಾ ಇದ್ದೇನೆ, ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೆಲವೊಂದು ವಿಷಯಗಳನ್ನು ಮಾತಾಡ್ತಾ ಇರ್ತೇನೆ, ಆದರೆ ನನ್ನ ಗಿಡಗಳನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಎಲ್ಲ ಗಿಡದಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತಾ ಇದೆ.
ನೋಡಿ, ಪ್ರತಿಯೊಂದು ಜಾಗದಲ್ಲೂ ಕೂಡ ಹೊಸ ಹೊಸ ಚಿಗುರುಗಳು ಬರಲು ಪ್ರಾರಂಭವಾಗಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಚಿಕ್ಕದಾದ ಒಂದು ಹಸಿರು ಬಣ್ಣದ ಒಂದು ಚುಕ್ಕೆ ಥರ ಇದೆ, ಅಲ್ಲಿ ಹೊಸ ಚಿಗುರುಗಳು ಬರಲು ಪ್ರಾರಂಭವಾಗ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದು ಸರಿಯಾಗಿ ಕಾಣಿಸ್ತದೆ, ಆಗ ಇನ್ನೊಮ್ಮೆ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ. ಈಗ ಕೆಲವು ಕಡೆ ಚಿಗುರು ಬಂದಿದ್ದು ಕಾಣಿಸ್ತಾ ಇಲ್ಲ. ಈಗ ಅಲ್ಲಲ್ಲಿ ಗೆಲ್ಲುಗಳೆಲ್ಲ ಕಾಣಿಸ್ತಾ ಇದೆ. ಇನ್ನು ಹೊಸದಾಗಿ ಬಂದಂತಹ ಚಿಗುರುಗಳು ಸ್ವಲ್ಪ ದೊಡ್ಡದಾದಾಗ ಗಿಡಗಳು ಚೆನ್ನಾಗಿ ಹಸಿರಾಗಿ ಕಾಣಿಸಬಹುದು. ನನಗೆ ಒಬ್ಬರು ಕಮೆಂಟ್ ಮಾಡಿದ್ರು, ಒಂದು ತಿಂಗಳ ಮಲ್ಲಿಗೆ ಗಿಡಕ್ಕೆ ಯಾವ ಗೊಬ್ಬರವನ್ನು ಹಾಕ್ಬೋದು ಅಂತ ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಿಗೆ ಒಂದು ತಿಂಗಳಾಗುವಾಗ ನೀವು ಯಾವುದೇ ರೀತಿಯ ಗೊಬ್ಬರವನ್ನು ಕೂಡ ಹಾಕಬಹುದು. ಹದಿನೈದು ದಿನ ಇರುವಾಗಲೇ ನೀವು ಗೊಬ್ಬರವನ್ನು ಹಾಕಲು ಪ್ರಾರಂಭಿಸಬಹುದು. ಹಟ್ಟಿ ಗೊಬ್ಬರ, ಎರೆಹುಳು ಗೊಬ್ಬರ, ಕಂಪೋಸ್ಟ್ ಗೊಬ್ಬರ, ಹಾಗೆ ಕುರಿ ಗೊಬ್ಬರ, ಈ ರೀತಿಯಾದ ಯಾವುದೇ ಗೊಬ್ಬರವನ್ನು ಹಾಕಬಹುದು. ಹಾಗೆಯೇ ನೆಲಗಡಲೆ ಹಿಂಡಿ, ಅರಳು ಹಿಂಡಿ, ಬೇವಿನ ಹಿಂಡಿ, ಈ ರೀತಿಯಾದ ಹಿಂಡಿಗಳನ್ನು ಕೂಡ ನೀವು ಗಿಡಗಳಿಗೆ ಹಾಕಬಹುದು. ಅದನ್ನು ನೆನೆಸಿಟ್ಟು ಅದರ ನೀರನ್ನು ಹಾಕಬಹುದು. ನಾನು ಇಲ್ಲಿ ಗೊಬ್ಬರವನ್ನು ಹಾಕಬಹುದು ಅಂತ ಹೇಳಿದ್ದೇನೆ, ಆದರೆ ತುಂಬ ಗೊಬ್ಬರವನ್ನು ಹಾಕಬೇಡಿ, ಸ್ವಲ್ಪ ಸ್ವಲ್ಪವೇ ಗೊಬ್ಬರವನ್ನು ಹಾಕಿ. ನಿಮ್ಮ ಗಿಡ ಚಿಕ್ಕದಾಗಿರುವುದರಿಂದ ಸ್ವಲ್ಪ ಗೊಬ್ಬರ ಸಾಕಾಗ್ತದೆ. ಒಂದು ಹಿಡಿಯಷ್ಟು ಯಾವುದಾದರೂ ಒಂದು ಗೊಬ್ಬರವನ್ನು ಹಾಕಿ. ಹಾಗೆಯೇ ಹದಿನೈದು ದಿನಕ್ಕೊಮ್ಮೆ ಯಾವುದಾದರೊಂದು ಗೊಬ್ಬರವನ್ನು ಹಾಕ್ತಾ ಇರಿ. ಗಿಡಗಳು ದೊಡ್ಡದಾಗುತ್ತಾ ಬಂದಂತೆ ನೀವು ಅದಕ್ಕೆ ಹಾಕುವಂತಹ ಗೊಬ್ಬರದ ಪ್ರಮಾಣವನ್ನು ಹೆಚ್ಚಿಸುತ್ತಾ ಬರಬೇಕು. ಅಂದರೆ ಒಂದು ವರ್ಷದ ಗಿಡಕ್ಕೆ ನೀವು ಸ್ವಲ್ಪ ಜಾಸ್ತಿ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಹೀಗೆ ಚಿಕ್ಕದಾದ ಗಿಡಕ್ಕೆ ಸ್ವಲ್ಪ ಕಡಿಮೆ ಗೊಬ್ಬರವನ್ನು ಹಾಕಿ, ಹಾಗೆಯೇ ಗಿಡ ದೊಡ್ಡದಾದಂತೆ ಸ್ವಲ್ಪ ಹೆಚ್ಚಿಗೆ ಗೊಬ್ಬರವನ್ನು ಹಾಕ್ತಾ ಬನ್ನಿ. ನಿಮಗೆ ಸುಲಭವಾಗಿ ಸಿಗುವಂತಹ ಯಾವುದೇ ಗೊಬ್ಬರವನ್ನು ಕೂಡ ಈ ಗಿಡಗಳಿಗೆ ಹಾಕಬಹುದು. ಇಲ್ಲಿ ನಾನು ನಿಮಗೆ ನನ್ನ ಗಿಡದ ಕೆಲವೊಂದು ಮೊಗ್ಗುಗಳನ್ನು ತೋರಿಸ್ತಾ ಇದ್ದೇನೆ, ಯಾವ ರೀತಿ ಈಗ ಬರ್ತಾ ಇದೆ ನೋಡಿ. ನಿಮ್ಮ ಗಿಡದಲ್ಲೂ ಕೂಡ ಇದೇ ಸಮಸ್ಯೆ ಇರಬಹುದು, ಯಾಕಂದರೆ ಈ ಸಮಯದಲ್ಲಿ ಅದು ಸಾಮಾನ್ಯ ಅಂತ ಹೇಳಬಹುದು. ನೀವು ನನ್ನ ಗಿಡದಲ್ಲಿ ಮಾತ್ರ ಈ ರೀತಿ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇರಬಹುದು, ಹಾಗಾಗಿ ನಾನು ಕೂಡ ತೋರಿಸ್ತಾ ಇದ್ದೇನೆ. ನನ್ನ ಗಿಡದಲ್ಲೂ ಕೂಡ ಅದೇ ಒಂದು ಸಮಸ್ಯೆ ಇದೆ ನೋಡಿ. ಹಾಗೆಯೇ ಕಮೆಂಟ್ನಲ್ಲಿ ಇನ್ನೊಂದು ಪ್ರಶ್ನೆ ಕೂಡ ಬಂದಿತ್ತು, ನೀವು ನಿಮ್ಮ ಗಿಡವನ್ನು ಎಲ್ಲಿ ಇಟ್ಟಿದ್ದೀರಾ, ಟ್ಯಾರೆಸ್ ಮೇಲೆ ಇಟ್ಟಿದ್ದೀರಾ ಅಂತ ಕೇಳಿದರು. ನೋಡಿ, ನಾನು ಮನೆಯ ಎದುರು ಭಾಗದಲ್ಲಿ ನನ್ನ ಈ ಮಲ್ಲಿಗೆ ಗಿಡಗಳನ್ನು ಇಟ್ಟಿದ್ದೇನೆ. ಟೆರೆಸ್ ಮೇಲೆ ಯಾವುದೇ ಗಿಡ ಇಲ್ಲ, ಎಲ್ಲ ಗಿಡವನ್ನು ನಾನು ಕೆಳಗಡೆನೇ ಇಟ್ಟಿದ್ದೇನೆ. ಇಲ್ಲಿ ಟೋಟಲ್ ಆಗಿ ಐವತ್ತು ಗಿಡಗಳಿವೆ. ಹಾಗೆಯೇ ಅಲ್ಲಿ ನೆಲದಲ್ಲಿ ಒಂದು ನಾಲ್ಕು ಗಿಡ ಇತ್ತು, ಈಗ ಎರಡು ಗಿಡ ಮಾತ್ರ ಸ್ವಲ್ಪ ಚೆನ್ನಾಗಿದೆ. ಆದರೂ ಹೂವಾಗುವುದು ತುಂಬ ಕಡಿಮೆ ಅಂತ ಹೇಳಬಹುದು. ನಾನು ನೆಲದಲ್ಲಿ ಗಿಡವನ್ನು ನಟ್ಟು ತುಂಬ ಸಮಯ ಆಯಿತು, ಒಂದು ಎರಡು ವರ್ಷ ಆಗ್ತಾ ಬಂತು. ಆದರೂ ಕೂಡ ಅದು ಈಗ ತಾನೇ ನಟ್ಟಂತಹ ಗಿಡದ ರೀತಿ ಇದೆ, ಅಷ್ಟೊಂದು ಬೆಳವಣಿಗೆ ಹೊಂದಿಲ್ಲ. ಹಾಗಾಗಿ ನಾನು ನೆಲದಲ್ಲೂ ಕೂಡ ಹೆಚ್ಚಿಗೆ ಗಿಡವನ್ನು ನಡಲಿಕ್ಕೆ ಹೋಗಲಿಲ್ಲ. ಹಾಗೆಯೇ ನಾನು ಟೆರೆಸ್ ಮೇಲೆ ಯಾಕೆ ನಡಲಿಕ್ಕೆ ಹೋಗಲಿಲ್ಲ ಅಂದರೆ, ನಮ್ಮ ಟೆರೆಸ್ ನೋಡಿ ಸ್ವಲ್ಪ ಇಳಿಜಾರಿನಂತಿದೆ, ಅಂದರೆ ಸ್ಲೋಪ್ ಆಗಿ ಮಾಡಿದ್ದಾರೆ. ಹಾಗೆ ಓಪನ್ ಪ್ಲೇಸ್ ಅಂತ ಅಷ್ಟೊಂದು ಇಲ್ಲ, ಎಲ್ಲ ಕಡೆ ಕವರ್ ಮಾಡಿದ್ದೇವೆ. ಹಾಗೆ ಮೇಲ್ಗಡೆ ಹೋಗಲಿಕ್ಕೆ ಸ್ಟೆಪ್ಸ್ ಕೂಡ ಇಲ್ಲ. ಹಾಗಾಗಿ ನಾನು ನನ್ನ ಗಿಡಗಳನ್ನು ಇಲ್ಲೇ ಇಟ್ಟಿದ್ದೇನೆ. ಈಗ ನಿಮಗೆ ಗೊತ್ತಾಗಿರ್ಬೋದು ಅಂತ ಅಂದ್ಕೊಳ್ತೇನೆ, ಟೆರೆಸ್ ಮೇಲೆ ಯಾವುದೇ ಗಿಡ ಇಲ್ಲ, ಎಲ್ಲ ಗಿಡ ಕೂಡ ಇಲ್ಲೇ ಇವೆ. ಹಾಗೆ ಈಗ ಆಗುವಂತಹ ಮೊಗ್ಗನ್ನು ತೋರಿಸ್ತಾ ಇದ್ದೇನೆ.
ಒಂದು ಚಿಗುರಿನಲ್ಲಿ ಒಂದೇ ಹೂವು ಆಗ್ತಾ ಇದೆ ನೋಡಿ. ಹಾಗಾಗಿ ನನ್ನ ಗಿಡದಲ್ಲಿ ಈ ಬಾರಿ ಸ್ವಲ್ಪ ಕಡಿಮೆ ಹೂವಾಗಿದೆ ಅಂತ ಹೇಳ್ಬಹುದು. ಚಿಗುರುಗಳು ತುಂಬ ಬಂದಿತ್ತು, ಆದರೆ ಹೂವಿನ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳ್ಬಹುದು. ಹಾಗೆ ಕೆಲವೊಂದು ಹೂವುಗಳು ಹಾಳಾಗ್ತಾ ಇದೆ. ಬೇಸಿಗೆಯಲ್ಲಿ ಒಂದೇ ಚಿಗುರಿನಲ್ಲಿ ಕಡಿಮೆ ಅಂದರೂ ಐದರಿಂದ ಆರು ಹೂವು ಆಗ್ತಾ ಇತ್ತು. ಆದರೆ ಈಗ ನೋಡಿ ಒಂದು ಎರಡು ಈ ರೀತಿಯಾಗಿ ಹೂವು ಆಗ್ತಾ ಇದೆ. ಚಿಗುರು ಬಂದರೂ ಕೂಡ ಕಡಿಮೆ ಹೂವು ಸಿಗಲಿಕ್ಕೆ ಇದೇ ಒಂದು ಕಾರಣ ಅಂತ ಹೇಳ್ಬಹುದು. ಇಲ್ಲಿ ನೋಡಿ ಅರಳಿದಂಥ ಹೂವು ಎಷ್ಟು ಚಿಕ್ಕದಿದೆ ಅಂತ. ಚಿಕ್ಕದಾದ ಮೊಗ್ಗು ಆದಾಗ ಅರಳಿದಾಗ ಈ ರೀತಿ ಆಗ್ತದೆ, ದೊಡ್ಡದೇನೂ ಆಗುವುದಿಲ್ಲ. ನೋಡಿ, ಇದರಲ್ಲಿ ಎರಡು ಮೊಗ್ಗುಗಳು ಎರಡು ರೀತಿಯಾದ ಆಕಾರದಲ್ಲಿದೆ, ಸರಿಯಾದ ಒಂದು ಆಕಾರದಲ್ಲಿಲ್ಲ. ನೋಡಿ, ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿ ಆಗ್ತಾ ಇದೆಯಾ ಅಂತ ನೀವು ಕಮೆಂಟ್ ಮಾಡಬಹುದು. ಹಾಗೆ ಇದಕ್ಕೆ ಏನಾದರೂ ಪರಿಹಾರ ಗೊತ್ತಿದ್ದರೆ ನೀವು ಅದನ್ನು ಕೂಡ ಕಮೆಂಟ್ ಮಾಡಬಹುದು, ನನಗೂ ಕೂಡ ಹೆಲ್ಪ್ ಆಗ್ತದೆ. ನೋಡಿ, ಈ ರೀತಿಯಾದ ಮೊಗ್ಗುಗಳು ಬರ್ತಾ ಇದೆ. ಗಿಡದಲ್ಲಿ ಒಳ್ಳೆಯ ದೊಡ್ಡದಾದ ಮೊಗ್ಗುಗಳು ಬಂದಾಗ ಅರಳಿದಾಗ ನೋಡಿ ಈ ರೀತಿಯಾದ ದೊಡ್ಡದಾದ ಹೂವು ಸಿಗ್ತದೆ. ಚಿಕ್ಕ ಚಿಕ್ಕ ಮೊಗ್ಗುಗಳಿದ್ರೆ ಚಿಕ್ಕದಾದ ಹೂವು ಸಿಗ್ತದೆ. ಈಗ ಚಳಿಗಾಲ ಆಗಿರುವುದರಿಂದ ಮೊಗ್ಗುಗಳು ಈ ರೀತಿಯಾಗಿ ಬರ್ತಾ ಇರಬಹುದು. ಹಾಗೆ ನಾನು ಬೆಳಗ್ಗೆ ಸ್ವಲ್ಪ ಬೇಗನೆ ಇದಕ್ಕೆ ನೀರನ್ನು ಹಾಕಿದ್ದಿದ್ರೆ ಇಷ್ಟೊಂದು ಮೊಗ್ಗುಗಳು ಹಾಳಾಗ್ತಾ ಇರಲಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕಮೆಂಟ್ನಲ್ಲಿ ನನಗೆ ತಿಳಿಸಬಹುದು. ಇದರಿಂದ ನನಗೂ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ತುಂಬ ಜನರು ಈ ವಿಡಿಯೋವನ್ನು ನೋಡ್ತಾರೆ, ಹಾಗೆ ಕಮೆಂಟನ್ನು ಕೂಡ ಓದ್ತಾರೆ, ಅವರಿಗೂ ಕೂಡ ಇದರಿಂದ ಹೆಲ್ಪ್ ಆಗ್ತದೆ. ಗಿಡಗಳಲ್ಲಿ ಈಗ ತುಂಬಾ ಹುಳಗಳ ಸಮಸ್ಯೆ ಬರ್ತಾ ಇದೆ. ನೋಡಿ, ಎಲೆಗಳನ್ನೆಲ್ಲ ಈ ರೀತಿಯಾಗಿ ಮಾಡ್ತಾ ಇದೆ. ನಾವು ಅದನ್ನು ತೆಗಿಬೇಕು. ಗಿಡದಲ್ಲೇ ಇಟ್ಟರೆ ಬೇರೆ ಎಲೆಗಳೆಲ್ಲ ಹಾಳಾಗ್ತದೆ. ನಾನು ಗಿಡಗಳಿಗೆ ಇವತ್ತು ಕೀಟನಾಶಕವನ್ನು ಸಿಂಪಡಿಸಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ತುಂಬಾ ಚಿಗುರು ಬಂದು ಅದು ಸ್ವಲ್ಪ ದೊಡ್ಡದಾಗಿದೆ. ಈ ಸಮಯದಲ್ಲಿ ನಾವು ಗಿಡಗಳಿಗೆ ಕೀಟನಾಶಕವನ್ನು ಸಿಂಪಡಿಸಿದರೆ ಹೂವುಗಳು ಚೆನ್ನಾಗಿ ಬರ್ತದೆ ಅಂತ ಅಂದ್ಕೊಳ್ತೇನೆ. ಇವತ್ತು ಬೆಳಗ್ಗೆ ತುಂಬಾ ಗಾಳಿ ಬರ್ತಾ ಇತ್ತು, ಹಾಗಾಗಿ ನಾನು ಗಿಡಗಳಿಗೆ ಸ್ಪ್ರೇ ಮಾಡಿಲ್ಲ. ತುಂಬ ಗಾಳಿ ಬರುವಾಗ ನಾವು ಗಿಡಗಳಿಗೆ ಸ್ಪ್ರೇ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ. ನಾವು ಗಿಡಗಳಿಗೆ ಸ್ಪ್ರೇಯನ್ನು ಹಾಕುವಾಗ ತುಂಬ ಗಾಳಿ ಬಂದರೆ ನಾವು ಹಾಕುವಂತಹ ಸ್ಪ್ರೇ ಅಂದರೆ ಮೆಡಿಸಿನ್ ನಮ್ಮ ಮುಖಕ್ಕೆ ಬರ್ತದೆ, ಅಂದರೆ ಗಾಳಿಗೆ ನಮ್ಮ ಸೈಡಲ್ಲಿ ಬರ್ತದೆ. ಇದರಿಂದ ನಮಗೆ ಆರೋಗ್ಯದ ಸಮಸ್ಯೆ ಆಗಬಹುದು. ಹಾಗಾಗಿ ತುಂಬ ಗಾಳಿ ಬರುವಾಗ ನಾವು ಗಿಡಗಳಿಗೆ ಸ್ಪ್ರೇ ಹಾಕಲಿಕ್ಕೆ ಹೋಗಬಾರ್ದು. ನಾವು ಗಿಡಗಳ ಆರೈಕೆಯ ಜೊತೆಗೆ ನಮ್ಮ ಆರೋಗ್ಯದ ಬಗ್ಗೆಯೂ ಕೂಡ ಗಮನವನ್ನು ವಹಿಸಬೇಕಾಗ್ತದೆ. ಹಾಗಾಗಿ ತುಂಬ ಗಾಳಿ ಬರ್ತಾ ಇರುವಾಗ ನಾವು ಸ್ಪ್ರೇ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಈಗ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನೋಡಿ, ಗಿಡಗಳಲ್ಲಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಹಾಗೆ ಇವತ್ತು ಆದಂತಹ ಹೂವು ನೋಡಿ ತೋರಿಸ್ತೇನೆ. ನೋಡಿ, ಇಷ್ಟು ಮೊಗ್ಗು ಆಗಿದೆ. ಇದನ್ನು ಕಟ್ಟಿದಾಗ ಮೂರು ಸಾಲಿನಷ್ಟು ಅಂದರೆ ಅರ್ಧ ಚೆಂಡಿನಷ್ಟು ಹೂವು ಸಿಕ್ಕಿದೆ. ಮೊನ್ನೆಯ ತನಕ ನನಗೆ ಒಂದು ಚೆಂಡಿನಷ್ಟು ಹೂವು ಸಿಗ್ತಾ ಇತ್ತು. ನೋಡಿ, ಅದರ ವಿಡಿಯೋವನ್ನು ಕೂಡ ಮಾಡಿಟ್ಟಿದ್ದೇನೆ, ಅದನ್ನು ತೋರಿಸ್ತಾ ಇದ್ದೇನೆ.
ನಾಳೆಯಿಂದ ಇನ್ನೂ ಕಡಿಮೆ ಹೂವು ಆಗ್ತದೆ ಅಂತ ಅಂದ್ಕೊಳ್ತೇನೆ. ಇನ್ನು ಒಂದು ವಾರದ ನಂತರ ಸ್ವಲ್ಪ ಹೂವು ಸಿಗಬಹುದು. ಯಾಕಂದರೆ ಈಗ ತುಂಬ ಚಿಗುರುಗಳು ಬರ್ತಾ ಇದೆ. ಅದು ಯಾವಾಗ ದೊಡ್ಡದಾಗ್ತದೆ, ಯಾವಾಗ ಮೊಗ್ಗು ಆಗ್ತದೆ ಅಂತ ಗೊತ್ತಾಗೋದಿಲ್ಲ. ಅಲ್ಲಿಯ ತನಕ ನಾನು ಕಾಯಲೇಬೇಕಾಗ್ತದೆ. ಇದು ಇವತ್ತಿನ ವಿಡಿಯೋ. ಇಲ್ಲಿಗೆ ನಾನು ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.